ತುಂಬ ಮಹತ್ವದ ಒಂದು ಕಾರ್ಯಕ್ರಮ ಮತ್ತು ಮಹತ್ವದ ಜಾಗ ತುಂಬ ಜಾಗೃತವಾದಂತಹ ಜಾಗ ಇದು ಇಲ್ಲಿ ಬಂದರೆ ಬಿ ಕಾರಂತ ನೆನಪು ಮೊದಲು ಆಗಲೇಬೇಕು ಯಾಕಂದರೆ ಅಂಥ ಧೀಮಂತರು ಅವರ ಮನಸ್ಸಿನೊಳಗಡೆ ನಾವಿದೀವಿ ಅಂತ ಅನ್ಸುತ್ತೆ ನನಗೆ ಅವರ ಮನಸ್ಸನ್ನೇ ಒಂದು ಆವರಣ ತಗೊಂಡ್ರೆ ಅವರ ಮನಸ್ಸಿನ ಒಳಗಡೆ ನಾವು ಓಡಾಡ್ಕೊಂಡಿದ್ದೀವಿ ಅಂತ ಅನಿಸ್ತದೆ ಅಂಥ ಒಂದು ಜಾಗದಲ್ಲಿ ಜಾಗೃತವಾದ ಜಾಗದಲ್ಲಿ ನಾವೆಲ್ಲ ಸೇರಿದ್ದೇವೆ ನನಗೆ ವಿವಿ ಅಂತ ನೆನಪು ತುಂಬ ಮತ್ತೆ ಆಗಾಯ್ತು ಅಂತಂದರೆ ನಾಡಕ್ಕೆ ಶಿವರಾತ್ರಿ ಶಿವರಾತ್ರಿ ಒಂದ್ಸಲ ಏನಾಯಿತು ಅಂದರೆ ನಾನು ಅವ್ರನ್ನ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗಿದೆ ಇಪ್ಪತ್ತೈದು ಇಪ್ಪತ್ತು ವರ್ಷದ ಹಿಂದೆ ಆಗ ಅವರು ನನ್ನ ಸೇವಂತಿ ಪ್ರಸಂಗ ನಾಟಕವನ್ನು ಹಾಸನದಲ್ಲಿ ಒಂದು ತಂಡಕ್ಕಾಗಿ ಮಾಡಿದರು ಆಮೇಲೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಸಿಕ್ಕಿದಾಗ ಅವರು ನನಗೆ ನನಗೆ ಖುಷಿಯಾಯಿತು ನಿಮ್ಮ ನಾಟಕ ನೋಡಿ ಓದಿ ಅಂತರು ನಾನು ಅವರು ನನ್ನ ನಾಟಕ ಬಹಳ ಇಷ್ಟಪಟ್ಟದ್ದೆ ಅದ್ಕೊ ಅಂದ್ಕೊಂಡು ಯಾವ್ದಕ್ ಖುಷಿ ಆಯ್ತು ಸರ್ ನಿಮ್ಗೆ ಅಂತ ಕೇಳಿದೆ ಆದ್ರೆ ಅರ್ಪಣೆ ಪುಟ ತುಂಬಾ ಇಷ್ಟ ಆಯ್ತು ಅಂತ ನಂಗೆ ಸರಿ ಆಯ್ತದ ಅವರು ಯಾಕೆಂದ್ರೆ ಆ ಅರ್ಪಣೆ ನಾನು ಆ ನಾಟಕನ ಯಾವ್ದಕ್ ಅರ್ಪಣೆ ಮಾಡಿದೆ ಅಂದ್ರೆ ನಮ್ಮ ಗೋಕರ್ಣ ಶಿವರಾತ್ರಿ ಜಾತ್ರೆಗೆ ಬಂದ ಎಲ್ಲ ಕಂಪನಿ ನಾಟಕಗಳಿಗೆ ಅರ್ಪಣೆ ಅಂತ ಮಾಡಿದೆ ಯಾಕಂದ್ರೆ ನಮ್ಮ ನಾಟಕದ ಹುಚ್ಚು ಬೆಳೆದಿದ್ದೆ ಶಿವರಾತ್ರಿ ಜಾತ್ರೆಯಲ್ಲಿ ಆ ಜಾತ್ರೆಗೆ ಎಂತೆಂತ ಕಂಪನಿಗಳು ನಾಟಕಗಳು ಬರ್ತಾ ಇದ್ವು ಕುಚ್ಚೇಶ್ವರ ನಾಟಕ ಕಂಪ್ನಗಿ ಚಿತ್ರಗಿ ಕಂಪನಿ ಒಂದಲ್ಲ ಎಣಗಿ ಬಾಳಪ್ಪನವರ ಕಲಾವೈಭವ ನಾಟ್ಯ ಸಂಘ ಪ್ರತಿ ವರ್ಷ ನಾಟಕಗಳು ಆಮೇಲೆ ಬಾವಿಯಲ್ಲಿ ಮೋಟರ್ ಸೈಕಲ್ಲು ಸರ್ಕಸ್ ಬಹಳ ಅಂದ್ರೆ ಅದೊಂದು ಇಡೀ ಒಂದು ಒಂದು ಆ ಜಾತ್ರೆ ಅನ್ನೋದು ಒಂದು ಒಂದು ಸಮಾಜ ಎನ್ನುವ ಕುಟುಂಬದ ಒಂದು ಆಚರಣೆ ತರ ಇರ್ತಿತ್ತು ಹೀಗಾಗಿ ನನ್ನ ಎಲ್ಲ ಬಹುತೇಕದ ಕಥೆಗಳಲ್ಲಿ ಆ ಜಾತ್ರೆಯ ನಾಟಕಗಳು ಬರ್ತಾನೆ ಇರ್ತವೆ ನಮಗೆ ಇನ್ನೊಂದು ವಿಶೇಷ ಆಗೇನಿಸ್ತಿತ್ತು ಅಂದ್ರೆ ಅಂದ್ರೆ ಇವತ್ತು ಕೌಟುಂಬಿಕತೆ ಬಗ್ಗೆ ಮಾತಾಡೋಣ ಅಂತಿದ್ದೀನಿ ಅಂದರೆ ಕೌಟುಂಬಿಕತೆ ಒಂದು ಸೋಷಿಯಲ್ ಡೊಮೆಸ್ಟಿಸಿಟಿ ಅಂತ ಹೇಳ್ತೀವಿ ಯಾವುದು ಅಳವಿನ ಅಂಚಿನಲ್ಲಿದೆ ಆ ಡೊಮೆಸ್ಟಿಸಿಟಿ ಅಳಿವಿನ ಇರೋದ್ರಿಂದನೇ ಬೇಡದ ಅಪಸ್ಮಾರಗಳು ನಮ್ಮ ಸಮಾಜವನ್ನು ತಿಂತಾ ಇವೆ ಅದಕ್ಕಾಗಿ ಆ ಸೋಷಿಯಲ್ ಡೊಮೆಸ್ಟಿಸಿಟಿ ಒಂದು ಸಾಮಾಜಿಕ ಕೌಟುಂಬಿಕತೆ ಬಗ್ಗೆ ಮಾತಾಡೋಣ ಸ್ವಲ್ಪ ಜಾಸ್ತಿ ಮಾತಾಡೋಲ್ಲ ಹೆದರ್ಬೇಡಿ ಈ ಕಾಗದ ನೋಡಿ ಹೆದರ್ಬೇಡಿ ಹಿಂಗೆ ಇಟ್ಕೊಂಡಿರ್ತೀನಿ ನಾನು ಅಲ್ಲಿ ನಮ್ ಗೋಕರ್ಣದಲ್ಲಿ ನಾಟಕ ಒಂದ್ ದಿವಸ ಕೊಂಡು ತಂದ ಗಂಡ ಮತ್ತೊಂದು ಎರಡನೇ ದಿವಸ ತಂಗಿ ಕೊಟ್ಟ ತಾಳಿ ಮೂರನೇ ದಿವಸ ಸಂತ ತುಕಾರ ನಾಲ್ಕನೇ ದಿವಸ ಮತ್ ಯಾವ್ದೋ ಭತ್ತ ಗೋರಾ ಕುಂಬಾರ ಎಂತೆಂತ ನಾಟಕಗಳು ಆಮೇಲೆ ಪಾತ್ರಧಾರಿಗಳು ಅದೇ ಒಂದು ಕಂಪನಿಯಲ್ಲಿ ನಂಗೆ ಅದಕ್ಕಾಗಿ ಖುಷಿ ಅದು ಆಮೇಲೆ ಸಂಜೆ ಬೆಳಿಗ್ಗೆ ಹೊರಗಡೆ ಹೋಟ್ಲಲ್ಲೆಲ್ಲ ಅವರು ಟೀ ಟೀ ಕುಡಿತಾ ಬಿಡಿ ಸಿತ್ತಾ ಸಿಗ್ರೇಟ್ ಸಿಕ್ತಾ ಇಡ್ತಿದ್ರು ಪಾತ್ರಧಾರಿಗಳು ನಮ್ಗೆ ಅವ್ರನ್ನ ನೋಡೋದಕ್ಕೆ ಆಶ್ಚರ್ಯ ಖುಷಿ ಯಾಕಂದ್ರೆ ನಿನ್ನೆ ಇವನು ಬಿಜ್ಜಳ ಆಗಿದ್ದ ಇವತ್ತಿಲ್ಲಿ ಟೀ ಕುಡಿತಿದ್ದಾನೆ ಇವತ್ ರಾತ್ರಿ ಹೀರೋ ಮತ್ತೇನು ಹೀರೋ ಆಗ್ತಾನೆ ಅವನು ನಾಳೆ ಅವನು ವಿಶ್ವಾಮಿತ್ರ ಆಗ್ತಾನೆ ಅಂದ್ರೆ ಅವರು ಗೋಕರ್ಣ ಸಮುದ್ರ ತೀರಕ್ಕೆ ಅವರೆಲ್ಲ ಸಂಜೆಗೆ ಶಿವರಾಸ್ತೇ ನೋಡ್ಲಿಕ್ಕೆ ಬರ್ತಿದ್ರು ಆಗ ಅವಳನ್ನು ನೋಡೇ ನಮಗೆ ಮಜಾ ಅಂದ್ರೆ ಬೇರೆ ಬೇರೆ ಪಾತ್ರಗಳ ನಡುವೆ ಒಬ್ಬ ವ್ಯಕ್ತಿನೇ ಹೇಗೆ ಸಂಚರಿಸ್ತಾನೆ ಮತ್ತು ಅವನು ನಮ್ ಥರನೇ ಇದ್ದಾನೆ ಅಂತ ಅಂದ್ರೆ ಅವಳನ್ನು ಬೇರೆ ಎಲ್ಲ ನಮ್ ಥರನೇ ಅವರು ಚಾ ಬಿಸಿ ಇದ್ರೆ ಸ್ವಲ್ಪ ತಣಿಸ್ಕೊಂಡು ಕುಡಿತಾರೆ ಅವನು ಹೆಂಗ್ ಹಾಕೊಂಡು ಅವನು ನಿನ್ನೆ ದೇವೇಂದ್ರ ಆಗಿದ್ದಿರ್ಬೋದು ಬಟ್ ಚಾ ತಣಿಸ್ಕೊಂಡು ಕುಡಿತಾನ ಅಂದ್ರೆ ಒಂದು ರಂಗಭೂಮಿ ಅನ್ನೋದು ಅದು ಬೇರೆ ಒಂದು ಏನೋ ಒಂದು ಕಲ್ಪನಾ ಅಲ್ಲ ಅದು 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 ಒಂದು ನಮ್ಮ ವಿಸ್ತರಣೆ ನಮ್ಮ ಸಾಧ್ಯತೆ ಪಾಸಿಬಿಲಿಟೀಸು ನಾವು ಪರ್ಯಾಯವಾಗಿ ನಡಿ ನಡೆಯುವ ನಡೆಸುವ ಒಂದು ಜೀವನ ಅಂತ ಒಂದು ರೀತಿಯ ಖುಷಿ ಒಂದು ರೀತಿಯ ಅವ್ರ ಜೊತೆಗೆ ಅಟ್ಯಾಚ್ಮೆಂಟು ಅಲ್ಲಿ ಜಂಪಣ್ಣನವರು ಹೊಂತಿದ್ರು ಎಣಗಿ ಬಾಳಕೋಡ್ ಕಂಪನಿಯಲ್ಲಿ ಅವರಿಗೆ ಕಣ್ಕಾಣಿಸ್ತಿರ್ಲಿಲ್ಲ ಅವರು ಸಂಗೀತ ಕಂಪೋಸರ್ ಅವರು ಕಾಲಿನ ಪೇಟಿ ಬಾಡಿಸ್ತಾ ಇದ್ರು ಅವರು ನನ್ನ ಕಥೆಯಲ್ಲಿ ಬರ್ತಾರೆ ಒಂದು ಪೊಮ್ಮೆ ಚನ್ನ ಶಿವರಾತ್ರಿ ಕಥೆಯಲ್ಲಿ ಇವರು ಬರ್ತಾರೆ ಅವರೇ ಬರ್ತಾರೆ ನಾವು ಕರ್ಕೊಂಡ್ಬರುದಲ್ಲ ಅದು ಅವರೇ ಹುಡ್ಕೊಂಡು ಬರ್ತಾರೆ ನಾವು ಬರೆಯುವಾಗ ಸೊ ಅವರು ಬಂದರೆ ಅವ್ರನ್ನ ನಾನು ನೋಡ್ತಿದ್ದೆ ಆಶ್ಚರ್ಯ ಅನಿಸ್ತಿತ್ತು ಗೋಕರ್ಣದಲ್ಲಿ ಎಲ್ಲರೂ ಸಮುದ್ರ ತೀರಕ್ಕೆ ಸೂರ್ಯಾಸ್ತ ನೋಡ್ಲಿಕ್ಕೆ ಬರ್ತಾರೆ ಜಂಪಣ್ಣವರು ಸೂರ್ಯಾಸ್ತ ನೋಡ್ಲಿಕ್ಕೆ ಬರ್ತಿದ್ರು ಅವ್ರಿಗೆ ಕಣ್ಣು ಕಾಣೋದಿಲ್ಲ ಅವರು ಶೇಷಗಿರಿ ಗವೆಯವರ ಶಿಷ್ಯರು ಎಷ್ಟೊಂದು ಜನರ ಜೊತೆಗೆ ಅವ್ರು ಕಲ್ತವ್ರು ಪುಟ್ಟರಾಜ್ ಗವೆಯವರ ಶಿಷ್ಯರು ಅವರು ಅಲ್ಲಿ ಬಂದ್ರೆ ನಾವೆಲ್ಲ ಸ್ಕೂಲ್ ಸ್ಟೂಡೆಂಟ್ಸ್ ಅವ್ರ ಅಕ್ಕಪಕ್ಕ ಕೂತ್ಕೊಂಡಿರ್ತೀವಿ ಓದವರೆಲ್ಲ ಸಮುದ್ರ ಸೂರ್ಯಾಸ್ತ ನೋಡಿದ್ರೆ ಇವರು ಒಂಥರ ಸ್ವಲ್ಪ ಹೊತ್ತಾದ್ಮೇಲೆ ಆತೇನು ಅಂತ ಕೇಳ್ತಿದ್ರು ನಾವು ಆಯ್ತ್ರಿ ಅಂತಿದ್ರು ಆಗ ಅವರು ಒಂದು ವಚನವನ್ನು ಸುಶ್ರಾವ್ಯವಾಗಿ ಹಾಡ್ತಿದ್ರು ಅಂದ್ರೆ ಒಬ್ಬ ನಮ್ಮ ದೃಷ್ಟಿಯಿಂದ ಕಣ್ಣು ಕಾಣದ ವ್ಯಕ್ತಿಗೂ ಕೂಡ ಸೂರ್ಯಾಸ್ತ ಅನ್ನೋದು ಒಂದು ಅನುಭವಕ್ಕೆ ಬರ್ತದೆ ಅನ್ನೋದು ನಮ್ಮ ಅನುಭವಕ್ಕೆ ಬಂತಾವ ಇಲ್ಲಿ ನಾವೆಲ್ಲವನ್ನು ನಮ್ಮ ಕಣ್ಣಿಂದಲೇ ನೋಡ್ತೀವಿ ಹೀಗಾಗಿ ಈ ಒಂದು ಅವು ಎಲ್ಲ ಶಾಶ್ವತವಾಗಿ ನಮ್ಮನ್ನ ಆಮೇಲೆ ಈ ನಾಟಕ ನೋಡ್ಲಿಕ್ಕೆ ಹೋದಾಗ ದಿವಸ ನನಗೆ ಆಶ್ಚರ್ಯ ನಮ್ಮ ಪಕ್ಕದಲ್ಲಿ ಆ ಬಾವಿಯಲ್ಲಿ ಮೋಟಾರ್ ಸೈಕಲ್ ಹೊಡೆಯುವವನು ನಾಟಕ ನೋಡ್ಲಿಕ್ಕೆ ಬಂದಿದ್ದ ಅವನು ಬಾವಿಯಲ್ಲಿ ನಾಟ್ ಮೋಟರ್ ಸೈಕಲ್ ಹೊಡೆಯುವಾಗ ನನಗೆ ಅವನ ಜಗತ್ತಷ್ಟೇ ಅನ್ಕೊಂಡ್ಬಿಡ್ತೀನಿ ನಮ್ಮ ಮೋಟರ್ ಸೈಕಲ್ ಹೊಡೆಯೋದು ಊಟ ಮಾಡೋದು ಮತ್ತೆ ಮೋಟರ್ ಸೈಕಲ್ ಹೊಡೆಯೋದು ಇಲ್ಲ ಅವನು ನಾಟಕ ನೋಡ್ಲಿಕ್ಕೆ ಬಂದಿದ್ದ ಅಂದ್ರೆ ಎಲ್ಲರೂ ಮತ್ತೊಬ್ಬರ ವಿಸ್ತರಣೆ ವೇ ಆಲ್ ಎಕ್ಸ್ಟೆನ್ಶನ್ಸ್ ಆಫ್ ಈಚ್ ಅದರ್ ಅದಕ್ಕಾಗಿನೇ ಆ ಕೌಟುಂಬಿಕತೆ ಅದರ ಆಚರಣೆನೇ ಕಲೆ ಅಷ್ಟೇ ಅದಕ್ಕೂ ದೊಡ್ಡದೇನಿಲ್ಲ ಯಾರೋ ಇಪ್ಪತ್ತು ಮಂದಿ ಶಾಣೆ ಆಗಿದ್ದಾರೆ ಅವರು ತಮ್ಮ ಶಾಣಿಯಾತನವನ್ನು ಹೊಡೆದು ಅವರಿಗೆ ಹಂಚುತ್ತಾರೆ ಅನ್ನೋದು ಕಲೆ ಅಲ್ಲ ನಾವೆಲ್ಲರೂ ಪರಸ್ಪರ ವಿಸ್ತರಣೆಗಳು ನಾವೆಲ್ಲರ ಒಂದು ಈ ಒಂದು ಸಾಮಾಜಿಕ ಋಣ ಅಂತ ಏನ್ ಹೇಳ್ತೀವಿ ಬಹಳ ಚಂದ ಋಣ ಅದು ಮನೆಯಲ್ಲಿ ಮಧ್ಯಾಹ್ನ ಸಡನ್ನಾಗಿ ಅತಿಥಿಗಳು ಬಂದರೆ ಪಕ್ಕದ ಮನೆಗೆ ಓಡಿಸಿ ಮುಂಬಾಗಿಲಿಂದನೇ ಓಡಿಸಿ ಅರ್ಧ ವಾಟಿಗೆ ಪುಡಿ ತರಿಸ್ತೀವ ನಾನು ಅದು ಸಾಮಾಜಿಕ ಋಣ ಇಂಟರ್ವ್ಯೂ ಕರೆ ಬಂದರೆ ನನ್ನ ದೋಸ್ತನ ಶರ್ಟ್ ಹಾಕ್ಕೊಂಡು ಅಥವಾ ಅವನ ಬೂಟ್ ಹಾಕೊಂಡು ಇಂಟರ್ವ್ಯೂಗೆ ಹೋಗ್ತೀನಲ್ಲ ನಾನು ಅದು ಸಾಮಾಜಿಕ ಋಣ ಅಥವಾ ನಮ್ಮ ಮುಂದಿನ ಹಿಂದಿನ ಎತ್ತೆ ಅಂದರೆ ನಾನೀಗ ಅಲ್ಲಿ ಇದ್ರೆ ಸೆವೆಂತ್ ಸ್ಟೂಡೆಂಟ್ ಅಲ್ಲಿರುವಂಥ ಒಬ್ಬ ವಿದ್ಯಾರ್ಥಿ ಇದರಲ್ಲೇ ಸ್ವಲ್ಪ ಚಲೋ ಮಾಡಿಸ್ತೊಳಿ ವಿದ್ಯಾರ್ಥಿಯ ಟೆಕ್ಸ್ಟ್ ಬುಕ್ಕಲ್ಲೇ ನಾನು ಪಡ್ಕೊಂಡು ಕಾಲ್ ಕಿಮತಿಗೆ ತಗೊಂಡ್ಬಂದು ಈ ವರ್ಷ ಓಡ್ತೀನಲ್ಲ ಇವೆಲ್ಲ ಸಾಮಾಜಿಕ ಋಣಗಳು ಅಥವಾ ಆಸ್ಪತ್ರೆಯಲ್ಲಿ ಹೊರಗಡೆ ಕೂತಿರ್ತೀರಿ ಪಕ್ಕದ ಬೆಡ್ ಎಲ್ಲ ಒಬ್ಬರಿರ್ತಾರೆ ಅವ್ರಿಗೆ ಸಂಬಂಧಿಕರು ಇರೋದಿಲ್ಲ ಅಥವಾ ನಮ್ಮ ಜೊತೆಗೆ ಯಾರೋ ಸಂಬಂಧಿ ಅವರು ನಿಮ್ಗೆ ಏನಾದರೂ ಹಣ್ಣು ತರೋದೇ ಈ ತರ ತಿಂದ್ರಿ ಅಂತ ಹೋಗ್ತಾನೆ ಅವನು ಇದು ಸಾಮಾಜಿಕ ಋಣ ಅದು ನಮ್ಮ ಅಸ್ಲಿ ಎತ್ತದು ಅಲ್ಲಿ ಜಾತಿ ಮತ ಧರ್ಮ ಇಂಥ ಯಾವ ಗಲೀಜು ಕಸನೂ ಇರಲ್ಲ ಯಾವ ಹಂಗೂ ಇರಲಿಲ್ಲ ಅಲ್ಲಿ ಅಂಥ ಒಂದು ಸಾಮಾಜಿಕ ಋಣದ ಆಚರಣೆ ನಮ್ಮದು ಯಾವುದು ಈ ಕಲೆ ಅನ್ನೋದು ಹೀಗಾಗಿ ನನಗೆ ಕಲೆ ಬಗ್ಗೆ ಅಥವಾ ಯಾವುದೇ ಕಲೆ ಬಗ್ಗೆ ಮಾತಾಡುವಾಗ ನಾವು ಅದನ್ನು ತುಂಬ ವೈಭವೀಕರಿಸಿದ್ದೇನೆ ಸಿಂಪಲ್ ಆಗಿ ಕಲೆ ಕಾವ್ಯ ಏನೇ ಇರಲಿ ಅದು ನಮ್ಮ ಸಮಾಜದ ಕಾರ್ಡಿಯೋಗ್ರಾಮ್ ಇದ್ದಾಗೆ ಅಂತ ನಾನು ನಮ್ಮ ಸಮಾಜದ ಇ ಸಿ ಜಿ ಅದು ನಮ್ಮ ಯಾವುದೇ ಒಂದು ಕಾಲದ ಕಾವ್ಯ ಓದಿದರೆ ಒಂದು ಕಥೆ ಓದಿದರೆ ಒಂದು ಅದು ನಮ್ಮ ಈ ಕಾಲದ ನಮ್ಮ ಸಮಯದ ನಮ್ಮ ಸಮಾಜದ ಜಿ ಅದು ಹೃದಯದ ಕಂಡೀಷನ್ ಅನ್ನ ಅದು ಹೇಳ್ತದೆ ಅದಕ್ಕೂ ಜಾಸ್ತಿ ಅಥವಾ ಅದಕ್ಕೂ ಕಡಿಮೆ ಮತ್ತೇನು ಮಾಡೋಕ್ಕಾಗಲ್ಲ ಆಮೇಲೆ ಮೈಮಿಂಗ್ ಅನ್ನೋದ್ರ ಬಗ್ಗೆ ನಾವು ಈ ಛದ್ಮ ಅನ್ನೋದು ಛದ್ಮ ಅಂತ ಹೇಳ್ತೀವಿ ಛದ್ಮ ಅಂದ್ರೆ ಅಂದರೆ ಅಣಕ ಮಾಡೋದು ಎಲ್ಲ ಕಲೆಯೂ ಅಣಕವೇ ಆಮೇಲೆ ನಮ್ಮ ನಾವು ತುಂಬ ಪ್ರೀತಿಸಿದವ್ರನ್ನ ಅಣಕ ಮಾಡೋದು ಜಾಸ್ತಿ ತುಂಬಾ ಪ್ರೀತಿಯಲ್ಲಿ ಇದ್ದವ್ರೆ ಜಗಳಾಡುವಾಗ ಹಿಂದುಗಡೆಯಿಂದ ಮುದ್ಲಿಸಿ ಮುಖ ಎಲ್ಲ ಮಾಡ್ತೀವಲ್ಲ ನಾವು ಹ್ಮ್ ಅಂದ್ಬಿಡ್ತೀವಿ ತುಂಬಾ ಪ್ರೀತಿನೇ ಇರ್ತದೆ ಅಲ್ಲಿ ಅದು ಹಿಂದ್ಗಡೆಯಿಂದ ಮುದುಲಿಸ್ತೀವಿ ಇಡೀ ಕಲೆ ಆ ತರದ ಒಂದು ಮುದಲಿಕೆಯಲ್ಲಿ ಇರ್ತದೆ ಆತ್ಮ ಲೇವಡಿಯಲ್ಲಿ ಇರ್ತದೆ ಆತ್ಮದ ಚೇಷ್ಟೆಯಲ್ಲಿ ಇರ್ತದೆ ಈ ಒಂದು ಚದ್ಮ ಕಲೆಯನ್ನೇ ಛದ್ಮಗಾರಿಕೆಯನ್ನೇ ಒಂದು ಶುಶ್ರೂಷೆ ಕೊಟ್ಟು ದಾರ್ಶನಿಕ ನೆಲೆಗೆ ತಕೊಂಡು ಹೋದವನು ಚಾರ್ಲಿ ಚಾಪ್ಲಿನ್ ಅವನಿಗಿಂತ ದೊಡ್ಡ ಗುರು ಬೇರೆ ಯಾರಿಲ್ಲ ಒಬ್ಬ ಅವಧೂತ ವಿದೂಷಕ ಆಗಿದ್ದು ಚಾರ್ಲಿ ಚಾಪ್ಲಿನ್ನಲ್ಲಿ ಅವನ ಚಿತ್ರಗಳನ್ನು ನೋಡಿದ್ರೆ ತಲೆ ಸ್ವಚ್ಛ ಆಗ್ಬಿಡ್ತದೆ ಅಂದ್ರೆ ಬಗ್ಲೇ ಖಾಲಿ ಇದೆ ಅದು ಇನ್ನೂ ಸ್ವಚ್ಛ ಆಗ್ತದೆ ಅಂದ್ರೆ ಅಂತ ನೋಡ್ಬೇಕು ನಾವು ಆಗಾಗ ಆಗಾಗ ನಾವು ಸುಮ್ಮನೆ ನಮ್ಗೆಲ್ಲ ಗೊತ್ತಿದೆ ಅನ್ಕೊಂಡು ಮುಂದೆ ಹೋಗ್ತಾ ಇದ್ರೆ ಇಂಥ ಮೈಲಿಗಲ್ಲುಗಳನ್ನ ನೋಡಿ ತಲೆ ಸ್ವಚ್ಛ ಮಾಡ್ಕೋಬೇಕು ಹಾಗಾಗಿ ನಮ್ಮ ಪರ್ಸ್ನ ಮುಟ್ ನೋಡ್ಕೋತೀವಲ್ಲ ನಾವು ಅದ್ರಲ್ಲಿ ದುಡ್ಡು ಎಷ್ಟಿದೆ ಅಂತ ನಮ್ಗೆ ಗೊತ್ತು ಆದ್ರೂ ಬಸ್ಸಲ್ಲಿ ಹೋಗುವಾಗ ಟ್ರೈನಲ್ಲಿ ಹೋಗುವಾಗ ಆಗ ಮುಟ್ ನೋಡ್ಕೊಳ್ತೀವಿ ನಾವು ಅದು ಜಾಗದಲ್ಲಿ ಇದೆಯೋ ಇಲ್ವೋ ಅಂತ ಹಾಗೆ ನಮ್ಮ ಆತ್ಮಸಾಕ್ಷಿ ಸ್ವಲ್ಪ ಸರಿ ಅಂತ ಆಧಾರ ಮುಟ್ಟು ನೋಡ್ಕೋಬೇಕಾದ್ರೆ ಇಂಥ ನಮ್ಮ ಕಾಲದ ದೊಡ್ಡ ಕಲೆಗಾರರನ್ನು ನಾವು ಮುಟ್ಟು ನೋಡ್ಕೋಬೇಕಾಗುತ್ತೆ ಅವನೊಬ್ಬನೇ ಇಲ್ಲ ಚಾಲಿ ಚಾಪ್ನೇ ಅಲ್ಲ ಆಮೇಲೆ ಅದು ಪುಂದ್ ತುಂಬ ಜನ ಬಂದರು ಮುಲ್ಲಾ ನಸರುದ್ದೀನ್ ತೊಗೊಳ್ಳಿ ಅಥವಾ ಶೇಕ್ಸ್ಪಿಯರ್ನ ಈಡಿಯಟ್ ತೊಗೊಳ್ಳಿ ಅಥವಾ ನಮ್ಮ ತೆನಾಲಿ ರಾಮನ್ ತಗೊಳ್ಳಿ ಆಮೇಲೆ ನಮ್ಮ ಕನ್ ನಮ್ಮ ಭಾರತದ ರಂಗಭೂಮಿಯ ಮೊದಲ ಎಕ್ಸರ್ಟ್ ಕ್ಯಾರೆಕ್ಟರ್ ಶಕಾರ ಅವನು ಮಚ್ಚ ಕಟಿಕದಲ್ಲಿ ಬರ್ತಾನೆ ಶಕಾರ ತಗೊಳ್ಳಿ ಅವೆಲ್ಲ ನಮ್ಮ ಒಂದು ಆಲ್ಟ್ರಿಗೋ ಥರ ಅವರು ನಮ್ಮನ್ನ ಗೇಲಿ ಮಾಡ್ತಾನೆ ತಮ್ಮನ್ನು ಗೇಲಿ ಮಾಡ್ತಾನೆ ಇಡೀ ಸಮಾಜದ ಬಗ್ಗೆ ಒಂದು ಸ್ಪಂದನ ಕೊಡ್ತಾರೆ ನಮ್ಮಲ್ಲಿ ಒಂದು ಮಿಸ್ಟೇಕ್ ಇದೆ ನಾವು ಆತ್ಮ ಅಂತ ಮಾತಾಡುವಾಗ ಒಬ್ಬ ವ್ಯಕ್ತಿಲಿರುವಂಥ ಆತ್ಮ ಅದು ಅಂತ ತಿಳ್ಕೊಂಡ್ಬಿಡ್ತೀವಿ ಆತ್ಮವಿಮುಖತೆ ಆತ್ಮ ನಿಷ್ಠೆ ಆತ್ಮದ ಹುಡುಕಾಟ ಅಂತ ಇಲ್ಲ ಅದು ಆತ್ಮ ಎಲ್ಲರಲ್ಲಿ ಹಂಚಿ ಹೋಗಿರುವ ಆತ್ಮ ಅದು ಎಲ್ಲರಲ್ಲಿ ಹಂಚಿ ಹೋಗಿರುವ ಆತ್ಮ ಅದು ಅದಕ್ಕೆ ಸಂಬಂಧಪಟ್ಟಂತ ಒಂದು ಕಲೆಕ್ಟಿವ್ ಸೋಲ್ ಅದು ಎಕ್ಸ್ಕ್ಲೂಸಿವ್ ಅಲ್ರಿ ಅದು ಎಲ್ ಐ ಸಿ ಪಾಲಿಸಿ ಮಾಡುವಂಥದ್ದಲ್ಲ ಅದು ಎಕ್ಸ್ಕ್ಲೂಸಿವ್ ಅಲ್ಲ ಅದು ಇನ್ಕ್ಲೂಸಿವ್ ಆದಂಥದ್ದು ಅದು ಎಲ್ಲರಿಗೂ ನಾಗನಲ್ಲ ಸಾಮಾಜಿಕ ಋಣ ಆ ಥರದ್ದು ಎದುರುಗಡೆ ಕೂತಿರೋ ಮನುಷ್ಯ ನೋಡ್ದಂಗೆ ಅನಿಸ್ತದಲ್ಲ ಅದು ಅದು ಒಂದೊಂದ್ಸಲ ಏನೋ ನೋಡ್ದಂಗೆ ಅನಿಸ್ತದ ಯಾಕೆಂದ್ರೆ ಅವನು ಯಾರಾಗಿರ್ಬೋದು ಅದು ನೀವು ಯಾವುದೋ ಕಾದಂಬರಿ ಓದಿದಾಗ ಆ ಪಾತ್ರ ಓದಿದಾಗ ಅವನ ಇಮೇಜ್ ನಿಮ್ಮ ತಲೆಯಲ್ಲಿ ನೋಡಿರ್ಬೋದು ಒಂದು ಹಾ ಆ ಕಾದಂಬರಿ ನಿಮಗೆ ಎಷ್ಟು ಇಷ್ಟ ಆಗಿದೆ ಅಂದ್ರೆ ಅವನು ನಿಮ್ಮ ಒಬ್ಬ ಪರಿಚಿತ ವ್ಯಕ್ತಿಯಾಗಿ ನಿಮ್ಮ ಮನಸ್ಸಿನಲ್ಲಿ ಉಳ್ಕೊಂಡಿರಬಹುದು ಆ ರೀತಿ ಬಹಳ ನಮ್ಮ ಅರಿವನ್ನು ವಿಸ್ತರಿಸುವ ಒಂದು ಗುಣ ಈ ರಂಗಭೂಮಿಗಿದೆ ಕಲೆಗಿದೆ ನಾನು ನಿನ್ನೆ ಸತ್ಯದೇವ್ ಜು ದುಬೆ ಅವರ ಒಂದು ಪುಸ್ತಕ ಓದ್ತಾ ಇದ್ದೆ ಅವರು ಅದನ್ನೇ ಹೇಳ್ತಾ ಇದ್ರು ಈ ಸಾಮಾನ್ಯವಾಗಿ ಎನರ್ಜಿ ಕಡಿಮೆ ಅಂತ ಮಾತಾಡ್ತೀವಲ್ಲ ನಾವು ನಾಟಕದಲ್ಲಿ ಎನರ್ಜಿ ನೋ ಎನರ್ಜಿ ಬ್ರಿಂಗ್ ಸಮ್ ಎನರ್ಜಿ ಅಂತ ಆ ಎನರ್ಜಿ ಎಲ್ಲಿಂದ ಬರಬೇಕು ಅವ್ರು ಕೇಳ್ತಾರೆ ಹೇಳ್ತಾರೆ ಅವ್ರು ಏನು ಹೇಳ್ತಾರೆ ಅಂದ್ರೆ ಎನರ್ಜಿ ಈಸ್ ಫಸ್ಟ್ ಈಸ್ ಇಮ್ಯಾಜಿನೇಷನ್ ಏನಂದರೆ ಊಹೆ ನಮ್ಮ ಎಮ್ ಎಸ್ ಕೆ ಅಂತ ದೊಡ್ಡ ರೈಟರು ನಿಮ್ಮ ಮೈಸೂರಿನಲ್ಲೇ ಇದ್ದವರು ಅದ್ಭುತವಾದಂಥ ರೈಟರು ಅವರು ಒಂದು ಕಥೆ ಇದೆ ಊಹಾ ಮೃಗ ವಿಜಯ ಅಂತ ಅಂದರೆ ಊಹೆ ಎನ್ನುವುದೇ ಒಂದು ಮೃಗ ಅದನ್ನು ನೀವು ಹೀಗೆ ಬಿಟ್ಟುಬಿಟ್ರೆ ಹೇಗೆ ಅದು ಅಂತ ಸೊ ಒಂದು ಊಹೆ ಎರಡನೇದು ಕಾನ್ಷಿಯಸ್ ಆಗಿ ತಿಳಿಯುವುದರ ಹಂಗನ್ನ ದಾಟೋದು ಅಂತ ಪ್ರಜ್ಞಾವಂತಿಕೆಯಿಂದ ಇದನ್ನು ನಾನು ತಿಳಿಬೇಕು ಎನ್ನುವಂಥ ಒಂದು ಅಪ್ರೋಚನ್ನು ಮೀರಿ ಅದನ್ನು ದಾಟಿ ಹೋಗುವಂಥದ್ದು ಅದನ್ನು ದಾಟಿ ಹೋಗುವಂಥದ್ದು ಕಂಪ್ಲೀಟಾಗಿ ಆವಾಗ ನಮಗೆ ಆ ಒಂದು ಎನರ್ಜಿ ಸಿಗ್ತದೆ ಅಂತ ಅವ್ರು ಹೇಳ್ತಾರೆ ನನಗದು ಭಾಳ ಇಷ್ಟವಾಯಿತು ಅದು ನನಗೆ ಅಂದರೆ ಅನುಭವಕ್ಕೆ ಬಂತು ಅದು ಒಳ್ಳೆಯ ವಿಚಾರಗಳು ಪ್ರಾಬ್ಲಮ್ ಅದೇನೆ ಅಂದರೆ ಇದ್ದದ್ದನ್ನು ಮುರಿದು ಹೊಸ್ತನ್ನು ಕಟ್ಟೋದು ಇದ್ದಿದ್ದನ್ನು ಮುರಿದು ಹೊಸ್ತನ್ನು ಕಟ್ಟೋದು ಅದು ಇದ್ದರಲ್ಲೇ ಹುಡುಕಾಡೋದಲ್ಲ ಈ ಒಂದು ಆಟ ಆಡುವಾಗ ಆ ಕವಡೆಗಳನ್ನು ಹೀಗೆ ಹೀಗೆ ಕುಲಕಾಡ್ತೀವಲ್ಲ ನಾವು ಆಮೇಲೆ ಹೀಗೆ ಹಾಕಿಬಿಡ್ತೀವಿ ಅದು ಆ ಥರದ ಕ್ಷಣ ಅದು ಕ್ರಿಯೇಟಿವ್ ಎಲಿಮೆಂಟು ಕ್ರಿಯೇಟಿವ್ ಮೂಮೆಂಟು ಆಗಲೇ ಹೊಸ್ತೇನೋ ಕಾಣುತ್ತೆ ನಮಗೆ ಅಥವಾ ನೀವು ಗಲಾಡೋಲ್ಲಿ ಅದನ್ನ ಹೀಗೀಗೆ ಹೀಗೆ ಹೀಗೆ ತೀರ್ಸ್ತೀವಲ್ಲ ಹಾಗೆ ಈಗಲ್ಲಿ ಬರುವಾಗ ನಾನು ತುಂಬಾ ಖುಷಿ ಆಯ್ತು ಸಾಂಗ್ಲಿ ಟಿಂಗ್ನವರು ನವರು ಗೋಪು ಆಡ್ತಾ ಇದ್ದಾರೆ ನೋಡಿದಿರಲ್ಲ ಬಣ್ಣ ಬಣ್ಣದ ರಿಬ್ಬನ್ಗಳು ಪ್ರತಿಯೊಬ್ಬರು ಆಡ್ತಾ ಇದ್ದಾರೆ ಅದು ಮೇಲ್ಗಡೆ ಒಂದು ವಿನ್ಯಾಸ ಮಾಡ್ತಾ ಬರ್ತದೆ ಇದನ್ನೇ ಬೇಂದ್ರೆ ಅವರು ಅಂತಃಕರಣದ ಗೋಪು ಅಂತ ಕಾವ್ಯಕ್ಕೆ ಹೇಳಿದ್ದಾರೆ ಎಷ್ಟೋ ವರ್ಷಗಳ ಹಿಂದೆ ಕಾವ್ಯ ಅಂದ್ರೆ ಅಂತಃಕರಣದ ಗೋಪು ಅಂತಾರ ನನಗೆ ಅವಾಗ ಗೋಪು ಅಂದ್ರೆ ಏನು ಅಂತ ಗೊತ್ತಿರ್ಲಿಲ್ಲ ಆಮೇಲೆ ನಮ್ಮ ಸೋದರ ಮಾವ ಮಾವಾಯಿದ್ರು ಅವರು ನಮಗೆ ಇದನ್ನು ಆಡಿಸ್ತಿದ್ರು ಶಾಲೆಯಲ್ಲಿ ನಮ್ಮ ಸ್ವಲ್ಪ ಉತ್ತರ ಕರ್ನಾಟಕದವರಿಗೆ ನಮಗೆ ಮಹಾರಾಷ್ಟ್ರದ ಇದು ಜಾಸ್ತಿ ಒಡನಾಟ ಜಾಸ್ತಿ ಹೀಗಾಗಿ ಅಂತಃಕರಣದ ಈ ಗೋಪು ಅವರು ಆಡಿಸ್ತಿದ್ರು ತುಂಬ ಎಂಥ ರೂಪಕ ನೋಡ್ರಿ ಅದು ಗೋಪು ಪ್ರತಿಯೊಬ್ಬನು ಕಲೆಯಲ್ಲಿ ತನ್ನ ತನ್ನ ಆಟ ಆಡ್ತಿದ್ದಾಗಲೇ ಎಲ್ಲರಿಗೂ ಸೇರಿದಂಥ ಒಂದು ವಿನ್ಯಾಸವನ್ನು ರೂಪಿಸ್ತಾ ಹೋಗ್ತಾನೆ ಅಪ್ಪನೂ ಸ್ವಲ್ಪ ಸರಿಯಾಗಿ ಆಡದಿದ್ರು ಅದು ಗಂಟಾಗಿ ಹೋಗ್ಬಿಡ್ತೀವಿ ಮೇಲೆ ಅದನ್ನು ತೆಗೆಯೋದು ಬಹಳ ಕಷ್ಟ ನಾವು ಪೆಟ್ಟು ತಿಂತಿದ್ವಿ ಆ ಥರ ನಮ್ಮ ಮಾಸ್ಟರ್ ಹತ್ರ ಅಂದರೆ ಸರಿಯಾಗಿ ಆಡದೆ ಹೋದರೆ ಇಡೀ ಆ ವಿನ್ಯಾಸವೇ ಹೋಗ್ತದೆ ಸೊ ಇವ ನಮ್ಮ ಇವ ನಮ್ಮ ಅನ್ನೋದು ಮತ್ತೇನು ಅಲ್ಲ ಆ ಗೋಪಿನ ಆಟ ಇಡೀ ಸಮಾಜದ ಗೋಪನ್ನು ನಾವು ಆಡ್ತಾ ಇದ್ದೇವೆ ಪ್ರತಿಯೊಬ್ಬರು ನಾವಿದ್ದಲ್ಲಿ ಕಲೆಗಾರರಾಗಬೇಕಾಗೇ ಇಲ್ಲ ಒಬ್ಬ ವ್ಯಕ್ತಿಯಾಗಿ ಒಬ್ಬ ಅನಾಮಿಕ ವ್ಯಕ್ತಿಯಾಗಿ ಒಂದು ಸಮಾಜ ಎನ್ನುವಂಥ ಒಂದು ಈ ದೊಡ್ಡ ಹೆಣಿಗೆ ಇದೆಯಲ್ಲ ಇದು ಆ ಹೆಣಿಗೆಯ ಗೋಪಿನ ಪ್ರತಿಯೊಂದು ಇಂಡಿವಿಜುವಲ್ ಆಟ ಅದು ನಮ್ಮ ತಂದೆ ಹೇಳ್ತಾ ಇದ್ರು ಇದು ನಾನು ಮತ್ತೆ ಮತ್ತೆ ಹೇಳ್ತಾ ಇರ್ತೇನೆ ನಮ್ಮ ಸಮಾಜ ಅನ್ನೋದು ಒಂದೇ ಕೋಳಗಂಬದ ಮೇಲೆ ನಿಂತ ಡೇರೆ ಅಲ್ಲ ಅದು ಸಾವಿರ ಕಂಬಗಳ ಚಪ್ಪರ ಅಂತ ಹೇಳ್ತಾ ಇದ್ರು ನನಗೊಂದು ಬಹಳ ಮಹತ್ವದ್ದು ಅನಿಸುತ್ತೆ ಪ್ರತಿ ಕಂಬನು ಬಹಳ ಅನುಪಮವಾದದ್ದು ಒಂದು ದುರ್ಬಲ ಇರಬಹುದು ಇನ್ನೊಂದು ಸ್ಟ್ರಾಂಗ್ ಇರಬಹುದು ಹೀಗಾಗಿ ಆ ಒಂದು ನಮ್ಮ ಸಮಾಜ ಎನ್ನುವಂಥ ಈ ಚಪ್ಪರದ ಒಂದು ಹೆಣಿಗೆಯನ್ನ ಅದರ ಒಂದು ಒಂದು ಆತ್ಮಬಲವನ್ನ ಹೆಚ್ಚಿಸುವಂತಹ ಈ ಕಲಾಪ ಇದು ಎಷ್ಟು ಜನ ಕಾರಂತರಿಂದ ಹಿಡಿದು ಈ ತನಕ ವಿವಿಕಾರಂ ನೆನಪಾದ್ಕೊಳ್ಳಿ ಮತ್ತೊಂದು ನೆನಪಾಯಿತು ಅಂದ್ರೆ ಕೀರ್ತಿನಾಥ್ ಕುರ್ತ್ಕೋಟಿ ಅವರು ಒಂದ್ಸಲ ಗೋಕುಲ ನಿರ್ಗಮನ ನಾಟಕ ನೋಡಿ ಆದ್ಮೇಲೆ ನಾನು ನೋಡಿದ್ದೆ ಅದು ನಿನಾಸಗಾಗಿ ಕಾರಂತರು ಮಾಡಿದ್ರು ಅದರಲ್ಲಿ ಇಂಟರ್ವೆಲ್ ಹತ್ರ ಒಂದು ದೃಶ್ಯ ಬರ್ತದೆ ಎಲ್ಲ ಅಗರ್ಬತ್ತಿ ಊದಿನ ಕಡ್ಡಿ ಹಚ್ಚುತ್ತಾರೆ ಆಮೇಲೆ ಎಲ್ಲ ಕತ್ಲಾಗ್ತದೆ ರಂಗದ ಮೇಲೆ ಆಮೇಲೆ ಊದಿನ ಕಡ್ಡಿಯನ್ನು ಎಲ್ಲ ಹೀಗೆ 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 ಬೇರೆ ಬೇರೆ ರೀತಿಯಲ್ಲಿ ತಿರುಗಿಸ್ತಾರೆ ಆಗ ಆ ಬೆಳಗುವ ಕಡ್ಡಿಯಿಂದ ಒಂದು ವಿನ್ಯಾಸ ಬರ್ತದೆ ನನಗದೇನೋ ಸ್ವಲ್ಪ ವಾರ್ಡ್ ಅನ್ಸಿತ್ತು ಸ್ವಲ್ಪ ಅದು ಒಂಥರ ಕ್ಲೀಷ್ ಅಂದರೆ ಟೆಕ್ನಿಕಲಿ ಅದೇನೋ ಒಂದು ಗಿಮಿಕ್ ಥರ ಅನಿಸ್ಬಿಟ್ಟಿತ್ತು ಆಗ ಸೊ ನಾನು ಕೀರ್ತನಾ ಕುರ್ತ್ಕೊಟ್ಟೆ ಅಶೋಕ್ ಇದ್ರು ಅವ್ರ ಜೊತೆ ಮಾತಾಡ್ತಾ ಇದ್ದೆ ಆವಾಗ ನಾನು ಅವ್ರಿಗೆ ಕೇಳಿದೆ ಸರ್ ಅದು ಸ್ವಲ್ಪ ವಾರ್ಡ್ ಅನಿಸಲಿಲ್ವಾ ಅದು ಅದು ಒಂಥರ ನಾಟಕದಿಂದ ಬಂದಂಗೆ ಅನಿಸ್ಲಿಲ್ಲ ಅಂತಂದ ಆಗ ಕೀರ್ತಿನಾಥ ಕುರ್ತ್ಕೊಟ್ಟು ಒಂದು ಮಾತು ಮಾತಾಡೋದು ಏನಿಲ್ಲ ಹಂಗೇನಿಲ್ಲ ಕಾರಂತರಿಗೆ ಕತ್ತಲು ತೋರಿಸೋದಿತ್ತು ಅಂತ ಎಂಥ ಮಾತು ಕತ್ತಲು ತೋರಿಸೋದಿತ್ತು ನೀವು ಬೆಳಕಿನಲ್ಲಿ ಕತ್ತಲು ತೋರಿಸ್ಲಿಕ್ಕೆ ಆಗೋದಿಲ್ಲ ನೀವು ದೀಪ ಹಚ್ಚಿದ್ರೆ ಕತ್ತಲು ಹೋಯ್ತು ಆದರೆ ಊದಿನ ಕಡ್ಡಿಯ ಕಿಡಿಯಲ್ಲಿ ನೀವು ಹೀಗೆ ಹೀಗೆ ಮಾಡುವಾಗ ಆ ಒಂದು ಬರವಣಿಗೆ ಬರೆದಂತೆ ಕಾಣುತ್ತದಲ್ಲ ಅಲ್ಲಿ ನೀವು ಕತ್ತಲನ್ನು ನೋಡಬಹುದು ಅಂತ ಇದು ಇದೆಯಲ್ಲ ಇದು ಇದು ಆ ರೀತಿಯ ದುಬೆ ಹೇಳುವಂತಹ ಒಂದು ನೆಗೆತ ಅದು ಮೀನಿಂಗ್ಸಿನ ಆಚೆಗೆ ಒಂದು ಕೃತಿಯನ್ನು ಕೊಂಡೊಯ್ಯೋದು ಆಮೇಲೆ ಕುರ್ತುಕೋಟಿ ಅವರ ಆ ಮನಿ ನಾಟಕ ಅದನ್ನು ದೂರದರ್ಶನದಲ್ಲಿ ನೋಡಿದ್ದೆ ಗಿರೀಶ್ ಕಾರ್ನಾಡ್ ಡೈರೆಕ್ಟ್ ಮಾಡಿದ್ರು ಆಗ ಓ ಘರ್ ಅಂತ ಅದು ಆವಾಗ ಬ್ಲ್ಯಾಕ್ ಅಂಡ್ ವೈಟ್ ಟಿವಿ ಸಮಾನ ಅದು ಐ ತಿಂಕ್ ತಿಂಗಳಿಗೆ ಒಂದು ನಾಟಕ ಬರ್ತಿತ್ತು ಆ ಮನೆ ಎಂಥ ನಾಟಕ ಅದು ಅವ್ರು ಮಾಡಿದ್ರು ಅಂದ್ರೆ ಮಕ್ಕಳು ಹಿರಿಯರ ಈ ಮಕ್ಕಳು ಮನೆ ಆಟ ಆಡ್ತಾರಲ್ಲ ಮನೆಯಲ್ಲಿ ಮಕ್ಕಳು ಮನೆ ಆಟ ಆಡ್ತಾ ಇರ್ತಾರೆ ಅದರಲ್ಲೂ ಯಾವ ಆಟ ಆಡ್ತಿರ್ತಾರೆ ಪಾಪ ಅತ್ತೆ ಸೊಸೆ ಜಗಳ ಅದು ಇದು ಮನೆಯ ರಸಗಸಿ ಪಾಲಾಗಿರೋದು ಅದು ಇದು ಆ ಆಟನ ಮಕ್ಕಳು ಆಡ್ತಾ ಇರ್ತಾರೆ ಅದು ಮಕ್ಕಳ ಕಡೆಯಿಂದನೇ ಆಡಿಸಿತ್ತು ಅದು ಆಡಿಸಿ ಆಡಿಸಿ ಆಟ ಆಡ್ತಾ ಆಡ್ತಾ ಲಾಸ್ಟಿಗೆ ಆ ಮಗು ಒಂದು ಮಗು ಸೊಸೆ ಪಾತ್ರ ಹಾಕಿದ ಮಗು ಹೋಗಿ ನಿಜವಾಗಿ ಬಾವಿಲ್ಲಿ ಜಿಗಿದು ಬಿಡುತ್ತೆ ಅದು ನನಗೆ ಇನ್ನೂ ಅದ ನೆನಪಾದ ನನಗೆ ಈಗಲೂ ಕೂಡ ಒಂದು ತಲ್ಲಣ ಆಗ್ತಿರೋದು ಅದು ಆ ಥರದ ಕ್ಷಣ ಅದು ಒಂದು ಮಕ್ಕಳ ನಾಟಕದಲ್ಲಿ ಒಂದು ಮಗು ಹೋಗಿ ಆ ಪಾತ್ರದಲ್ಲಿ ಎಷ್ಟು ಹೋಗಿ ಅದು ಒಂಥರ ಯಾವುದು ನಿಜ ಯಾವುದು ನಿಜ ಅಲ್ಲ ಅನ್ನುವ ನೆಲೆಯಲ್ಲಿ ಒಂದು ಬಾವಿಗೆ ಜಿಗಿದು ಬಿಡ್ತಿರ್ತದೆ ಆ ಥರದ ಕ್ಷಣಗಳು ನಮ್ಮನ್ನು ಉಜ್ಜಿ ಹೊಳಸಬಲ್ಲವು ಹೊರತು ಮನೆಯಲ್ಲಿ ಕೂತ್ಕೊಂಡು ವಾಟ್ಸಪ್ಪಲ್ಲಿ ಇಲ್ಲಿ ವಾಕಿಂಗ್ ಮಾಡಿಕೊಂಡು ಅಲ್ಲಿ ಬೆಂಚ್ ಮೇಲೆ ಕೂತ್ಕೊಂಡು ಅಲ್ಲಿ ಕೂತ್ಕೊಂಡು ವಾಟ್ಸ್ ಆಫಲ್ಲಿ ಬರುವಂಥ ಫಾರ್ವರ್ಡ್ಗಳನ್ನು ನೋಡಿಕೊಂಡಲ್ಲ ಅಥವಾ ಅದನ್ನು ಮತ್ತೆ ಫಾರ್ವರ್ಡ್ ಮಾಡೋದರಿಂದ ಅಲ್ಲ ನಮಗೆ ಮನುಷ್ಯನೇ ಬೇಕಾಗಿಲ್ಲ ಈಗ ಇವನಮ್ಮ ಯಾರು ಇವನಮ್ಮ ಇನ್ನು ಹೌದು ಯಾರು ಎಷ್ಟು ಲೈಕ್ ಸಿಕ್ಕವ ಅವನ ಎಷ್ಟು ಫಾರ್ವರ್ಡ್ ಮಾಡೋದೇ ಅವನು ನಮ್ಮವನ ಯಾರು ಇವನಮ್ಮ ಯಾರು ಎದು ಬೆಳಿಗ್ಗೆ ಗುಡ್ ಮಾರ್ನಿಂಗ್ ಕಳಿಸ್ತಾರೆ ಏನು ಮಂಗಳಾರ್ತಿ ಹೂವು ಎಲ್ಲ ಬರ್ತದೆ ಎದುರಿಗ ಸಿಕ್ಕ ನಗುದೇ ಇಲ್ಲ ಈಗಷ್ಟೇ ಕಳಿಸಿದ್ಯ ಮಾಡಯ ಗುಡ್ ಮಾರ್ನಿಂಗು ಹ ಅಂತ ನಾಲ್ಕು ಜನ ಕಳಿಸ್ತಿರ್ತಾನ ಸೊ ಹೇಳ್ತೀರಿ ನೀವು ಮನುಷ್ಯನಿಗೆ ಮನುಷ್ಯ ಬೇಕಾಗಿಲ್ಲ ನಾವು ಜಗತ್ತನ್ನೇ ಮನೆಯಂದು ಭಾವಿಸುತ್ತೇವೆ ಅಂತೀವಿ ಮನೆಯವರೇ ಬೇಕಾಗಿಲ್ಲ ಇನ್ನು ಜಗತ್ತನ್ನೇ ಮನೆಯಿಂದ ಭಾವಿಸ್ತಾನ ಅವನು ಹೀಗಾಗಿ ಈ ಬಯಲು ಆಲಯ ಕಾನ್ಸೆಪ್ಟ್ ಇದಿಲ್ಲ ಇದು ನೋಡಿ ಎಷ್ಟು ಚಂದ ಆ ರಂಗಭೂಮಿಗಿಂತ ದೊಡ್ಡದು ಯಾವ್ದು ಇದೆ ಬಯಲು ಆಲಯ ಅದರಲ್ಲೂ ಒಂದು ರಂಗ ಅಂತೂ ಇನ್ನೂ ಬಯಲು ಆಲಯ ತುಂಬಾ ಬಾ ಬಂದ್ ಕೂತ ಬಾಳ ಖುಷಿ ಆಯ್ತು ನಿರ್ಮಲಾರ್ವಿ ಅದೇ ನನಗೆ ತುಂಬಾ ಖುಷಿ ಆಯಿತು ಇಲ್ಲಿ ಅಂತ ಅಂದ್ರೆ ಆ ರೀತಿ ನಾವು ಒಂದು ರೀತಿ ಜನಮಾನಸದೊಂದಿಗೆ ಒಂದಾದಾಗ ಮಾತ್ರ ಅನ್ವಯ ಅಂದರೆ ಅದಕ್ಕೆ ದೊಡ್ಡ ಒಂದು ಕಾಲ ಒಂದು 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 ಚಾಲೆಂಜಿಂಗ್ ಟೈಮಲ್ಲಿ ನಾವು ಇದ್ದೀವಿ ಅಂದರೆ ಮನುಷ್ಯನಿಗೆ ಮನುಷ್ಯ ಬೇಡಾದಂಥ ಬೇಡವಾದಂಥ ಅದರಲ್ಲಿ ಮತ್ತೆ ಹೀಗಾಗಿ ಕಲೆಯ ಮೇಲೆ ಜವಾಬ್ದಾರಿ ಹೆಚ್ಚಿದೆ ಹೀಗೆ ಒಂದು ಹ್ಯೂಮನೈಸ್ ಮಾಡುವಂಥ ಕರಗಿಸುವಂಥ ಮತ್ತೆ ಮನುಷ್ಯನಿಗೆ ಮತ್ತೊಬ್ಬ ಮನುಷ್ಯನ ಮುಖ ಕಾಣುವಂಥ ಆ ಒಂದು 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 ಟೆಸ್ಟಿಂಗ್ ಟೈಮ್ಸ್ ನಮ್ಮನ್ನು ಹೊರಗೆ ಹಚ್ಚುವ ಕಾಲದಲ್ಲಿ ನಾವಿದ್ದೇವೆ ಖಂಡಿತ ಮನುಷ್ಯ ಬಹಳ ಹಾಗೆ ಅವನು ಹಾಗೆಲ್ಲ ಬಿಡಿರಲಿಲ್ಲ ಅದು ಒಂಥರ ಯು ಹ್ಯಾವ್ ಟು ಕೀಪ್ ಗೋಯಿಂಗ್ ಅಂದ್ರೆ ಅದು ಟೆಸ್ಟ್ ಮಾಡ್ತಾನೆ ಹೋಗ್ಬೇಕು ಅದು ಹೊರೆ ಹಾಕ್ತಾನೆ ಹೋಗ್ಬೇಕು ಅಲ್ಲಿಂದಾನೆ ಬೆಳಕು ಬರುತ್ತೆ ಅಂತ ಆಶೆಯಿಂದ ನಾನು ಹೊಂದಿದವನು ಒಳ್ಳೊಳ್ಳೆ ಏಣಿಗೂ ತಲ್ಲ ನಮ್ಮ ವಿಕಾಸ ಪಥವ ತುಂಬಾ ಏಣಿಗಳಿಂದ ಮತ್ತು ಹಾವುಗಳಿಂದ ತುಂಬಿದೆ ಸ್ನೇಕ್ ಅಂಡ್ ಲಾ ಲ್ಯಾಡರ್ ಗೇಮ್ ಅದು ಮತ್ತೆ ಮತ್ತೆ ಹೇಳ್ತಿರ್ತೀನಿ ಎಲ್ಲ ನಮ್ಮ ಮೂಢ ಮೂಢನಂಬಿಕೆಗಳು ಅಸಮಾನತೆಗಳು ಏನೋ ಏನೋ ಶಿಕ್ಷಣ ಇಲ್ಲದೆ ಇರೋದು ಅನಕ್ಷರತೆ ಇವೆಲ್ಲ ಹಾವುಗಳು ನಮ್ಮ ವಿಕಾಸ ಪಥದಲ್ಲಿ ನಡುವೆ ನಮಗೆ ದಾಸರು ಸಿಕ್ಕರು ವಚನಕಾರರು ಸಿಕ್ಕಿದ್ರು ಒಳ್ಳೊಳ್ಳೆ ಚಿಂತಕರು ಸಿಕ್ಕಿದ್ರು ಅಸ್ತಿತ್ವವಾದಿಗಳು ಸಿಕ್ಕಿದ್ರು ದಾರ್ಶನಿಕ ಒಂದೊಂದು ಒಂದು ಏಣಿ ಸಿಕ್ತು ಒಂದು ಹಾವು ಸಿಕ್ತು ಒಂದು ಏಣಿ ಸಿಕ್ತು ಒಂದು ಹಾವು ಸಿಕ್ತು ಆದ್ರೆ ಸಮಾಜ ಸಮಾಜಲ್ಲ ಅಲ್ಲಿ ನೀವು ಸ್ನೇಕ್ ಅಂಡ್ ಲ್ಯಾಡರ್ ನೋಡಿದ್ರೆ ಅದ್ರಲ್ಲಿ ದೊಡ್ಡ ಹಾವು ಅಂತ ಕೂತಿರ್ತದೆ ಮೊನ್ನೆ ಅದು ನೈಂಟಿ ಸೆವೆನ್ ಅಲ್ಲಿ ಇರ್ತದದು ಅದು ನೈಂಟಿ ಸಿಕ್ಸ್ ಅಲ್ಲಿ ಅದು ಆ ಹಾವು ತಿಂದರೆ ಮತ್ತೆ ಸೀದಾ ನಾವು ಹೋಗೋದೆಗೆ ಆ ಶಿಲಾಯುಗಕ್ಕೆ ಸೀದಾ ಮತ್ತೆ ನಂಬರ್ ಟು ನಂಬರ್ ತ್ರೀ ನಂಬರ್ ಒನ್ ಮತ್ತೆ ಶುರು ಆಗ್ಬೇಕು ಅಲ್ಲಿಂದ ಇಂಡಿಯಾಗೆ ಅಂದರೆ ನಾವು ವಿ ಟು ಬಿ ಕೇರ್ಫುಲ್ ವಿ ಹಾವ್ ಟು ಬಿ ವೆರಿ ಅಲರ್ಟ್ ಇಷ್ಟು ಮುಂದೆ ಬಂದಿದ್ದೀವಿ ತುಂಬ ವಿಕಾಸ ಪದ್ಧತಿಯಿಂದ ಮುಂದೆ ಬಂದಿದ್ದೀವಿ ನಾವಾಗೆ ಮತ್ತೆ ಹಿಂದೆ ಹೋಗೋದು ಬೇಡ ಪ್ರ ಮಮತೆ ಮತ್ತು ಸಮತೆಗಿಂತ ಮಿಗಿಲಾದ ಯಾವ ಅಧ್ಯಾತ್ಮವೂ ಇಲ್ಲ ಅತ್ಯಂತ ಸರಳವಾದದ್ದು ಎಲ್ಲ ದಾಶ ದಾರ್ಶಕರು ಹೇಳಿದ್ದೆ ಅಲ್ಲ ಎಲ್ಲರೂ ಹೇಳಿದ್ದೆ ಅದಕ್ಕೂ ಆಮೇಲೆ ಅದಕ್ಕೆ ಜಾಸ್ತಿ ಏನು ಕಷ್ಟಪಡಬೇಕಾದಿಲ್ಲ ಅತ್ಯಂತ ಸಹಜವಾದ ಫಿಲಾಸಫಿ ಅದು ಮತ್ತು ಪ್ರಪಂಚದಲ್ಲಿ ಇದ್ದವರಿಗೆ ಎಲ್ಲರಿಗೂ ಎಲ್ಲ ಸವಲತ್ತುಗಳು ಅದು ನಾವಿರೋವರೆಗೆ ಆಗಲಿಕ್ಕಿಲ್ಲ ಸರಿಯಾಗಿ ಸಿಗೋ ತನಕ ನಾನು ಆದಷ್ಟು ನನ್ನಿಂದ ಆದಷ್ಟು ಸರಳವಾಗಿ ಬದುಕ್ತೇನೆ ಅಂತ ನಮಗೆ ನಾವೇ ಹೇಳಿಕೊಡ್ತೇವಲ್ಲ ಅದಕ್ಕಿಂತ ದೊಡ್ಡ ಫಿಲಾಸಫಿ ಕೂಡ ಬೇರೆ ಇಲ್ಲ ಅಂತ ಹೇಳಿ ಈ ಉತ್ಸವ ಉಮೇಶ್ ಅವರ ಸಾರ್ಥಕ ಒಂದು ನೇತೃತ್ವದಲ್ಲಿ ಮತ್ತು ನಿರ್ಮಲಾಂಥವರ ಪುರೋಗ್ರಾಮಿ ನಿಲುವುಳ್ಳಂಥ ಅಧಿಕಾರಿಗಳ ನೇತೃತ್ವದಲ್ಲಿ ನಡೀತಾ ಇದೆ ಇದು ಹೆಚ್ಚೆಚ್ಚು ಜನರನ್ನು ಆಕರ್ಷಿಸಲಿ ಅವರ ಮನಸ್ಸಲ್ಲಿ ಚಿಂತನೆಯ ಬೀಜವನ್ನು ಬಿತ್ತಲಿ ಒಂದು ಕಿಡಿಯನ್ನು ಹೊತ್ತಿಸಲಿ ಮತ್ತು ನಮ್ಮ ಜಾತ್ರೆ ಶಿವರಾತ್ರಿ ಜಾತ್ರೆ ಚಲೋದಾಗಿ ಆಗಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ